ಯಾವ ಎದಕ್ಕೆ ಕರೆಯಕತ್ತಿ?
ಹೆಣ್ಣು ಮಕ್ಕಳಿಗೆ ಫ್ರೀ ಮಾಡಿದ ಮಹಾತ್ಮಾನೋ ಸಿದ್ದರಾಮಯ್ಯ, ಸಿದ್ದರಾಮಯ್ಯ.
ಏ
ತಿಂಗಳಕ್ಕೆ ಎರಡು ಸಾವಿರ ರೂಪಾಯಿ.
ಇಲ್ಲಿ ಬಾ, ಇಲ್ಲಿ ಒಂದ್ ನಿಮಿಷ ಹಿಡಿಸಿದವ ನಾ.
ನೀ ಊರ್ ಮುಟ್ಟಲಿ.
ಅತ್ತಿಯಣ್ಣ ನಮ್ಮವ್ವ ಅಂತ ಸೊಸಿಯಾಕ ತಿಳಿಬಾರ್ದು.
ಹೌದ.
ನಾಳೆ ನಾನು ಅತ್ಯಾಗ ಕೆನ್ನುವುದನ್ನ ನಿತ್ಯ ಮರೆಯಬಾರ್ದು.
ನಾಳೆ ನಾನು ಅತ್ಯಾಗುವನ್ನು ಆಕಿ ಸಸಿ ಮರೆಯಬಾರದು.
ಇಲ್ಲದ ಹಿರಿತನ ಸೊಸಿಯ ಮ್ಯಾಲ ಅತ್ತಿ ಎಂದು ಮಾಡಬಾರದು.
ಆಹಾ,
ನನ್ನ ಸೊಸಿ ನನ್ನ ಮಗಳನ್ನುವುದು ಅತ್ತಿ ಮರೆಯಬಾರ್ದು.
ಶಬಾಷ್.
ಸೊಸಿ ಕಣ್ಣ ತಪ್ಪಿಸಿ ಮನೆಯಾಗ ಸೋಮನ ಮುಚ್ಚಿ ಇಡಬಾರದು.
ಅತ್ತಿ ಕಣ್ಣ ತಪ್ಪಿಸಿ ಸೊಸಿ ಕದ್ದು ಮುಚ್ಚಿ ತುಡು ಮಾಡಿ ತಿನ್ನಬಾರದು.
ಬ ಬಂಧು ಬಳಗ ಎಲ್ಲ ಬಿಟ್ಟ ಬಂದಿರ್ತಾಳ, ನಂಬಿಗೆ ಕಳ್ಕೋಬಾರ್ದು.
ಅವಿ ನೀತಿ ಬಂದ್ರ ಮನಿಗೆ ಹೋಗಿ ಪಾಚಿ ಮಾಡ.
ಓಕೆ, ಈ ಗೀತೆ ನಂತರದಲ್ಲಿ ತೆಗೆದುಕೊಂಡು ಬರೋಣ.
ಸರ ಸರ ತಿಲ್ಲಕ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ತಿನ್ಲಾಕ್ ತಿನ್ಲಾಕ್ ಕೊಡ್ಲಿಲ್ಲ ಅಂದ್ರೆ ಐತೆ ಐತಿ ನಿಮ್ ಕಾಯ್ಕ ಮನಿ ಬೇರೆ ಮಾಡುದು.
ತುಡು ಮಾಡ್ಕೊಂಡ್ ತಿನ್ನೋದು.
ಹಾಡು ಚಕ್ರಿ
ಹಾ, ಮತ್ತೆ ಏನ್ ಮಾಡೋದು? ನಾವರ ಏನ್ ಮಾಡ್ಬೇಕು?
ವಾರೆ ವಾ. ಓಕೆ, ಒಂದ ದೇಶಾಭಿಮಾನದ ಪ್ರೇಮಿಯಾಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಜಿಯವರ ಗೀತೆಯನ್ನು ಕೇಳಿ ನಮ್ಮ ಮಂಜು ಕಲ್ಲೂರವರು, ಪ್ರದೀಪ್ ಕಲ್ಲೂರವರು ಒಂದು ಗೀತೆಯನ್ನ ಬರೆದು ಸಾಹಿತ್ಯನ ಬರೆದು ಹಾಡಿರ್ತಕ್ಕಂಥ ನಮ್ಮ ಹಿರಿಯರ ಕಲಾವಿದರಾಗಿರ್ತಕ್ಕಂಥ ನಮ್ಮ ರಮೇಶ್ ಗುರುಗಳು ಕುರುಬಗಟ್ಟಿ ಅವರಿಗೆ ಪ್ರದೀಪ್ ಕಲ್ಲೂರವರು ಎರಡು ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಪ್ರದೀಪಣ್ಣ ಕಲ್ಲೂರ ಅವರು ಈ ಮೋದಿಜಿ ಹಾಡಿಗೆ ಎರಡ್ನೂರು ರೂಪಾಯಿ ಕೊಟ್ಟಾರ. ಅವರಿಗೆ ನನ್ನ ಅನಂತ ಅನಂತ ಕೋಟಿ ನಮಸ್ಕಾರಗಳು.
ಇಲ್ಲಿ ಯಾಕೆ ಬರ್ತಿ?
ಸೌಂಡ್
ಕರ್ಸನಿ ಈ ಸದ್ದ.
ಯಾರನ್ನ? ಏ ಯಾರ್ ಬರ್ತೀರಿ ಬರ್ರಿ, ಒಂದ್ ತೊಂದ್ರ ಒಂದ್ ಫ್ರೀ,
ಏಯ್
ಅದು ಏನೇನ ಅಂದೆಲ್ಲ ಇನ್ನೊಂದ್ಸಲ ರಿಪೀಟ್ ಮಾಡು.
ಒಂದ್ ತೊಂದ್ರ ಒಂದ್ ಫ್ರೀ.
ಯಾಕೆ? ಅದು ಏನೋ ಎರಡ್ ನಾಲ್ಕು ಲೈನ್ ಏನೋ ಅಂದಿಲ್ಲ.
ಏ ತಡಿ, ನಿಮ್ ತಂಗಿ ಯಾಕಂತ ಕೇಳ್ತಾಳೆ, ಇವತ್ತ ಬಂದಾಳ ಅನ್ಸುತ್ತ.
ಹಾ
ಈಗ ಅಂಗಡಿಯಾಗ ಸೀರೆ ತೋತಿರ್ಲಿಲ್ಲ, ಹಿಂದ ಜಂಪರ್ ಫ್ರೀ ಬರುತ್ತಿಲ್ಲ, ಹಂಗ ಹಾಕೊಂಡ್ ತೊಂದ್ರ ತಂಗಿ ಫ್ರೀ.
ಹೌದು ಹೌದು. ಇಲ್ಲ. ಏ ಬೇಡ, ಇಲ್ಲ ಇಲ್ಲ ಇಲ್ಲ.
ಎಕ್ಸ್ಟ್ರಾ ಪ್ಲೇಯರ್ ಅವ್ರ ಅಪ್ಪನು ಬರ್ತಾನೆ.
ಅರ್ಬಿ ಒಳಗ್ ಹಂಚ್ಕೋತೀವಿ, ಊಟದಾಗ ಹಂಚ್ಕೋತೀವಿ, ಅದ್ರೊಳಗಂತ್ರ ನಾವ್ ಸತ್ರು ಅಲ್ಲಿ ಯಾವುದೇ ಒಪ್ಕೋಬೇಡ ನೀ. ಹಾ, ಇಲ್ಲ ಇಲ್ಲ.
ಅದಕ್ಕ ಹೇಳೋದು ದೋಸ್ತಿ ಒಳಗ ನಾವೆಲ್ಲ ಹಂಚ್ಕೊಂತಿರ್ತೀವಿ.
ನೀವು ದೋಸ್ತಿ ಒಳಗ್ ತಿನ್ರಿ. ಅಯ್ಯ, ಅದಕ್ಕೆ ಹೇಳೋದು ನೀವು ಮಕ್ಕಳಲ್ಲ ಅಂತ ಹೇಳಿ.
ಆ ಮತ್ತ
ಮಕ್ಕಳಲ್ಲ ನೀವು.
ಅವೇ ಬ್ಯಾರೆ ಏನು ಅನ್ಬೇಡ, ಲಗುನ ದಾಟಕ್ ರೋಡ್ ಹೈವೇ ಇಲ್ಲಿದೆ.
ಅಂದ್ರ ದೇವ್ರ ಕೊಟ್ಟ ಮಕ್ಕಳು ಅಂದೆ ನಾನು, ನೀವ್ ಬೇರೆ ತಿಳ್ಕೊಡಕ್ ಹೋಗ್ಬೇಡ್ರಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ
ಅಪ್ಪ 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 ಮಗಳಿಗೆ, ಅಪ್ಪ ಮಗಳಿಗೆ ಜೋರ ಚಪ್ಪಾಳೆ. ಹ ಯವ್ವ,
ಅಪ್ಪ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನನ್ನನ್ನು ನೋಡ ಗೆಲ್ಲಲಾರೆ,
ಆ ಶಕ್ತಿ ನಿನ್ನಲ್ಲಿಲ್ಲ.
ಆ ಶಕ್ತಿ ನಿನ್ನಲ್ಲಿಲ್ಲ.
ಅಯ್ಯ ಎಲ್ಲ ಇತ್ತ ಮನೆ ಜ್ವರ ಬಂದ್ ಕಮ್ಮಿ ಆಗ್ಯಾವ.
ಆ ಸೋಮಿರಿ ಈಗ.
ಹಾ ಅಪ್ಪ, ಏನೇನ ಮಾತಾಡಕತ್ತಾನ, ಒಂದ್ ಸ್ವಲ್ಪ ಕಿವ್ಯಾಗ ಹೇಳಬಾ, ಹಂಗ
ಅವ್ವ,
ಆ ಅಯ್ಯ ಏನಾಗುತ್ತೆ
ಮಾತಾಡ್ಬೇಡ ಅಂತ ಹೇಳಿ.
ಆಯಿ ಏನನ್ನಾಯ್ತಾಳ,
ಇಲ್ಲ ಇಲ್ಲಿ ಗದ್ದಕ್ಕೆ ಹಚ್ಕೊಂಡ್ಬಿಟ್ಟಾಳ.
ಹೆಂಗ್ ಸ್ಮೈಲ್ ಕೊಡ್ತಾಳ ನೋಡು, ಹೆಂಗ್ ಸ್ಮೈಲ್. ಅವ್ವ
ನಗತಾಳ.
ನಗತಾಳ,
ಅಯ್ಯ ಆರಾಮದಿ? ಹ್ಞೂ ಅನ್ಬೆ.
ಫುಲ್ ಫುಲ್ ಆರಾಮದಳ ಆಯಿ.
ಓಕೆ, ಹೋಗುವ ಭೇಟಿಯಾಗ ಬೇ ಮುಗ್ದಿಂದ.
ಯಾಕೆ ಆಯಿ ಮೊಮ್ಮಗನ ಬಂದಾನ, ಹುಷಾರಿರು.
ಹಾ ಏಯ್
ಎಲ್ಲ ಊರ್ದಾಗ ಮಾತಾಡ್ದಂಗ ಅಲ್ಲಿ ಇಲ್ಲಿ ಮೊಮ್ಮಗನ ಇತ್ತಾನ ಹಾದಿ ಆ ಕಡೆ ಒಬ್ಬ ಈ ಕಡೆ ಒಬ್ಬ.
ಹಾ
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮತ್ತೊಂದು ನಮ್ಮ ಡ್ಯಾನ್ಸರ್ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ.
ವಾ ವಾ.
ಬಾ.
ಅದಕ್ಕಿಂತಲೂ ಪೂರ್ವದಲ್ಲಿ ಒಂದ ವಿಶೇಷವಾಗಿರ್ತಕ್ಕಂಥ ನಮ್ಮ ಕಲಾ ಸಿಂಚನ ತಂಡದಿಂದ ಒಂದು ಪ್ರಕಟಣೆ. ನಿನ್ನೆ ಏಳನೇ ತಾರೀಕಿಗೆ ನಡಿಬೇಕಾಗಿರ್ತಕ್ಕಂಥ ಶ್ರೀ ಮೈಸೂರು ಮಹಾರಾಜರ ಗಜಾನನ ಯುವಕ ಮಂಡಳಿ ವತಿಯಿಂದ ನಡಿಬೇಕಾದ ಏಳನೇ ತಾರೀಕಿನ ಕಾರ್ಯಕ್ರಮ
ಹನ್ನೊಂದನೇ ತಾರೀಕು.
ಹಾ ಏಳನೇ ತಾರೀಕಿಗೆ ನಡಿಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತೆ ನಮ್ಮ ಕಲಾ ಸಂಚನ ತಂಡದಿಂದ ಹನ್ನೊಂದನೇ ತಾರೀಕಿಗೆ ಮುಂದೂಡೈತಿ. ನಾಳೆ ಬರುವಂತ ಹನ್ನೊಂದನೇ ತಾರೀಕಿಗೆ ನಮ್ಮ ಕಲಾ ಸಿಂಚನ ತಂಡದಿಂದ ಆ ಗಂಗನಹಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ಮೈಸೂರು ಮಹಾರಾಜರ ಗಜಾನನ ಯುವಕ ಮಂಡಳಿ ವತಿಯಿಂದ ಅದ್ದೂರಿಯಾದ ಹಾಸ್ಯರ ಸಮಂಜರಿ ಕಾರ್ಯಕ್ರಮ ಹನ್ನೊಂದನೇ ತಾರೀಕಿಗೆ ನಮ್ಮ ತಂಡದಿಂದ ಇರ್ತಾಳ. ನಮ್ಮ ಹಳೆಯನೂ ಇರ್ತಾನ, ನಮ್ಮ ಮಗಳು ಇರ್ತಾಳ. ಇನ್ನು ಎಷ್ಟರಾಗಿ ನಮ್ಮ ಮಾಳು ಮಾಳುವರದಾರಲ್ರಿ ಅವತ್ತು ನಮ್ಮ ಮತ್ತೆ ಹೆಚ್ಚುವರಿಯಾಗಿ ಮಾಳುವನ್ನ ನಿಪುಣರವರು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ. ಈ ಎಲ್ಲ ಕಾರ್ಯಕ್ರಮವನ್ನ ನಿಮ್ಮೆಲ್ಲರ ಸಹಕಾರದೊಂದಿಗೆ ಮಾಡೋಣಂತ. ಈ ಭೂಮಿ ಮೇಲೆ ಬಿಟ್ಟಂತ ಹೂವೆಲ್ಲ ಕಾಯಾಗೋದಿಲ್ಲ, ಇಟ್ಟಂತ ತತ್ತಿ ಎಲ್ಲ ಮರಿಯಾಗೋದಿಲ್ಲ. ಬಿಟ್ಟಂತ ಹೂವೆಲ್ಲ ಕಾಯಾಗೋದಿಲ್ಲ, ಇಟ್ಟಂತ ತತ್ತಿ ಎಲ್ಲ ಮರಿಯಾಗೋದಿಲ್ಲ. ಲಂಕಾದಾಗ ಹುಟ್ಟಿದವರೆಲ್ಲ ರಾವಣ ಆಗೋದಿಲ್ಲ, ಬಾಗೇವಾಡಿ ಒಳಗೆ ಹುಟ್ಟಿದವರೆಲ್ಲ ಬಸವಣ್ಣ ಆಗೋದಿಲ್ಲ. ಹಂಗ ನಮ್ಮ ಬಿಜಾಪುರ ಜಿಲ್ಲೆ ಒಳಗ ಹುಟ್ಟಿರ್ತಕ್ಕಂತ ಕಲಾ ತಂಡಗಳೆಲ್ಲ ನಮ್ಮ ಕಲಾ ಸಿಂಚನ ತಂಡದಂಗ ಮೆರೆಯಕ ಸಾಧ್ಯನೇ ಇಲ್ಲ.
Thank you, thank you so much.
ಹಂಗ ನಮ್ಮ ಕಲಾ ಸಿಂಚನ ತಂಡ ಅಂದ್ರೆ ಕರ್ನಾಟಕ.
ಅಪಾರ ಪ್ರೀತಿ ಸಿದ್ದೋನಜಿಗೆ ಯಾವತ್ತು ನಮ್ಮ ತಂಡದ ಮೇಲೆ. Thank you so much ಅಂತ ಹೇಳ್ತಾ.
ವಾರೆವಾ ಗುರುಗಳ ಹೆಂಗ ಗೊತ್ತಲ್ರಿ, ಈ ಭೂಮಿ ಮೇಲೆ ಬಿಟ್ಟಂತ ಹೂವೆಲ್ಲ ಕಾಯಾಗಲ್ಲ, ಇಟ್ಟಂತ ತತ್ತಿ ಎಲ್ಲ ಮರಿಯಾಗೋದಿಲ್ಲ. ಲಂಕಾದಾಗ ಹುಟ್ಟಿದವರೆಲ್ಲ ರಾವಣ ಆಗೋದಿಲ್ಲ, ಬಾಗೇವಾಡಿ ಒಳಗೆ ಹುಟ್ಟಿದವರೆಲ್ಲ ಬಸವಣ್ಣ ಆಗೋದಿಲ್ಲ. ನಮ್ಮ ಬಿಜಾಪುರ ಜಿಲ್ಲಾದೊಳಗೆ ಹುಟ್ಟಿರ್ತಕ್ಕಂತ ಕಲಾ ತಂಡಗಳೆಲ್ಲ ನಮ್ಮ ಕಲಾ ಸಿಂಚನ ತಂಡ ಆಗಕ್ಕೆ ಸಾಧ್ಯನೇ ಇಲ್ಲ ಗೆಳೆಯ, ಸಾಧ್ಯನೇ ಇಲ್ಲ. ಹೆಂಗದಾವ ನಮ್ಮ ಶಾಬಸ್.
ಶಬಾಷ್ ಅಪ್ಪ ಶಬಾಷ್, ಸಾರ್ಥಕ ಆತು ಸಾರ್ಥಕ ಆತು.
ಹೌದು ಹೌದು ಹೌದು.
ಅಪ್ಪಗ ಮಗಳು, ಮಗಳಿಗೆ ಅಪ್ಪ ಇಬ್ರು ಇದ್ದಂಗ ಕಾಣ್ತೀರಿ ಊರಾಗ ನೀವು.
ಈ ಊರ್ ಮಂದಿ ಎಲ್ಲ ನಮ್ಮಿಂದನೇ ಆಗ್ಯದ ಇದು.
ಏನು ಹಾ?
ಊರ್ ಮಂದಿ ಎಲ್ಲ ನಮ್ಮಿಂದನೇ ಆಗ್ಯದ.
ಏನ್ ಮಾತಾಡ್ತೀವ ಏನ ನೀ?
ಏ ಇಲ್ಲ ಬೆಳೆಸಿ.
ಅವ್ವ ನಗತಾಳ ನಗತಾಳ, ಓ ಹೆಣ್ಣು ಮಗು ಹೆಣ್ಣು ಮಗು.
ಏ ಏ ಎಡಮಗು ತಂಗ.
ಓಕೆ, ಇದು ಆದ ಬಳಿಕ ಹಿಂದೂ ಹುಲಿ ಎಂದೇ ಖ್ಯಾತಿಯಾಗಿರುವಂತಹ ಬಸನಗೌಡ ಪಾಟೀಲ್ ಸರ್ ಅವರ ಬಗ್ಗೆ ವಿಶೇಷವಾಗಿರುವಂತಹ ಒಂದು ಹಾಡು ಕಮಿಟಿಯ ಅಪೇಕ್ಷೆಯ ಮೇರೆಗೆ. ಹೌದಾ? Okay, thank you. ಇದಾಗಿಂದ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಹಾಡ್ತಾರೆ ಖಂಡಿತವಾಗಿಯೂ. ನಮ್ಮ ವೀರಭದ್ರೇಶ್ವರ ಗಜಾನನ ಯುವಕ ಮಂಡಳಿ ಇವತ್ತಿನ ಎಲ್ಲಾ ವಿಡಿಯೋ ನಮ್ಮ Kala Sinchana orchestra Facebook page and in Instagram and ಯೂಟ್ಯೂಬ್ಗಳಲ್ಲಿ ಸಿಗುತ್ತೆ. ನೀವೆಲ್ಲರೂ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ನಿಮ್ಮೂರಿನ ಕಾರ್ಯಕ್ರಮ ಇಡೀ ರಾಜ್ಯವೇ ನೋಡುತ್ತೆ. ಓಕೆ, ರೆಡಿನಾ? ಈಗ ನಮ್ಮ ಡ್ಯಾನ್ಸರ್ ನಮ್ಮ ವರ್ಷ ಅವರು ಮೊನ್ನೆ ಒಂದು ಹಾಡ ಹಾಡಿದ್ದಕ್ಕೆ ಫಸ್ಟ್ ಟೈಮ್ ಪ್ರಯತ್ನ ಪಟ್ರು. ಆ ಹಾಡು ಈಗಾಗಲೇ ಸಿಕ್ಕಾಪಟ್ಟೆ ಓಡಿ ಹೋಗಿದೆ ಈಗಾಗಲೇ ಹಾಡ.
ಹಲೋ ಹಲೋ,
ಇದಾಗಿಂದ ಮಲ್ಲು ತಟ್ಟಿಯವರು ಲಕ್ಷ್ಮಿ ಅವರು.
ಮತ್ತಲ್ಲಿ ಕುಣಿಯೋಣ, ಮತ್ತಲ್ಲಿ ಕುಣಿಯೋಣ ಬರ. ಓಕೆ, ರೆಡಿನಾ?
ಇದಾಗಿಂದ ಲಕ್ಷ್ಮೀ ಬಿಜಾಪುರ ಅವರು, ಮಲ್ಲು ತಟ್ಟಿಯವರು ಅವರ ಹೊತ್ತ ಹೊಸ ಹಾಡು.
ಓಕೆ, ರೆಡಿ. ಮತ್ತಲ್ಲಿ ಕುಣಿಯೋಣ ಬಾರ ಅನ್ನುವಂತ ಹಾಡು ಈಗ ಗಾಯನ ಲೋಕಕ್ಕೆ ಫಸ್ಟ್ ಎಂಟ್ರಿ ಆದ ಲಕ್ಷಣ ಆರು ಲಕ್ಷ ಜನ ನಮ್ಮ ಫೇಸ್ಬುಕ್ ಪೇಜ್ ಅಲ್ಲಿ ನೋಡಿ ಎಂಜಾಯ್ ಮಾಡಿದ್ರಿ, ಖುಷಿ ಪಟ್ಟಿದ್ರಿ, ಬೆಳೆಯುವ ಪ್ರತಿಭೆಗಳಿಗೆ ಸಪೋರ್ಟ್ ಆಗಿದ್ರಿ. ಓಕೆ, ರೆಡಿನಾ? ಇದು ನಮ್ಮ ಒತ್ತಾಯ, ಬಿಡಬೇಕು.
ಕೇಳ್ತೀರಿ? ಕೇಳ್ತೀರಾ?
ಹೊಡಿಗ
ಈ ಕಣ್ಣಿನ ದೃಷ್ಟಿ ಯಾವಾಗ್ಲಿಂದ ನಿಮಗೆ ಪ್ರಾಬ್ಲಮ್ ಐತೆ?
ಹುಟ್ಟುಟ್ಲೆ ಅದ್ರಿ ಸರ್.
ಹುಟ್ಟುದಿನದ. ಸೊ ಇರುಳು ಕುರುಡತನ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರಲಿ, ಎ ಜೀವಸತ್ವದ ಕೊರತೆಯಿಂದ ಬರುವಂತ ಒಂದು ಕಾಯಿಲೆ ಇದು. ಅಂದ್ರೆ ಎ ಜೀವಸತ್ವ ಆಗಿರ್ತಕ್ಕಂಥವುಗಳ ಗಜ್ರಿ ಏನದವಲ್ಲ, ತರಕಾರಿಗಳು, ಅವು ಜಾಸ್ತಿ ನಾವು ಇದನ್ನ ಮಾಡದೇ ಇದ್ರೆ ಬಾಲ್ಯದಿಂದಲೇ ಅದೊಂದು ಅಡಾಪ್ಟ್ ಆಗುತ್ತೆ. ಈ ಒಂದು ಕಾಯಿಲೆ ಹೆಂಗಿರುತ್ತಪ್ಪ ಅಂತಂದ್ರೆ ಕತ್ಲಾಗ್ತಾ ಆಗ್ತಾ ಆಗ್ತಾ ನಮಗೇನೂ ಕಾಣೋದಿಲ್ಲ. ಬೆಳಕಿದ್ರೆ ಮಾತ್ರ ಸ್ವಲ್ಪ ಬ್ಲರ್ ಬೈಕ್ ಕಾಣುತ್ತೆ ವಿನಃ ಅದನ್ನು ಹೊರತುಪಡಿಸಿ ಕಂಪ್ಲೀಟ್ ಆಗಿ ಇದು ಆಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವು ಬಂದಿದ್ರಿ, ಆ ಭಗವಂತ ನಿಮ್ಗೆ ಇನ್ನಷ್ಟು ಶಕ್ತಿ ಕೊಟ್ಟು ಇನ್ನಷ್ಟು ಕಣ್ಣಿನ ಶಕ್ತಿ ಹೆಚ್ಚಾಗತ್ತೆ. ಸ್ವಲ್ಪ ತರಕಾರಿಗಳನ್ನ ತಿನ್ಲಿ. ಎಲ್ಲ ನಿಮ್ಮ ಪ್ರೀತಿಯ ಶುಭಾಶಯಗಳು ಸಲ್ಲಿಸಿರಿ. ಜೋರಾಗಿ ಜೋರಾಗಿ ಗಟ್ಟಿಯಾಗಿ.
ನಿನ್ನ ಮ್ಯಾಲ ಮಾಡಿರಲಿಲ್ಲ ಒಂದು ರೂಪಾಯಿ ಸಾಲ, ಹೊಲ ಮನಿ ಹೋಗತವನ ಸಾಯ್ತೈತಿ ನಿನ್ನ ಪ್ರೀತಿ ಮಾಡಿದ ಮ್ಯಾಲ.
Thank you ಅಣ್ಣ.
Thank you ಅಣ್ಣ, thank you, ಧನ್ಯವಾದಗಳು.
ನಮ್ಮವೆಲ್ಲ ನಮ್ಮವೆಲ್ಲ ಹೋಗಿಂದ ಇಲ್ಲಿ ಬಂದೇವ್ ನಾವು.
ಹುಟ್ಟಿದ ಊರಿಗೆ ಹೋದರ.
ಒಂದು ಮಾತು ಹೇಳ್ಬಿಡ್ತೀನಿ, ಇರುಳುಗಣ್ಣಿದ್ರು ಕೂಡ ಅಂಧನಾದ್ರೂ ಕೂಡ ನನ್ನ ನಡೆದಾಡುವ ದೇವರು, ನನ್ನ ಗುರುಗಳು, ನಮ್ಮ ಸಂಗೀತದ ಗಂಧರ್ವ ಲೋಕದ ಗುರುಗಳು, ಕಣ್ಣು ಕಾಣದಿದ್ರು ಕೂಡ ಇಡೀ ಜಗತ್ತಿಗೆ ನಡೆದಾಡುವ ದೇವರಾಗಿದ್ದು ನಮ್ಮ ಗದುಗಿನ ಗಾನ ಗಂಧರ್ವ ನಡೆದಾಡುವ ದೇವರು ಪಂಡಿತ್ ಪಂಚಾಕ್ಷರಿ ಗವಾಯಿಗಳು, ಪಂಡಿತ್ ಪುಟ್ಟರಾಜ ಗವಾಯಿಗಳ ಅಪ್ಪನವರು ಕಣ್ಣಿಂದ ಕುರುಡರಾದ್ರೂ ಕೂಡ ಇಡೀ ಸಂಗೀತ ಎಂಬ ತಾಯಿಯ ಆಶೀರ್ವಾದದಿಂದ ಒಳಮನಸ್ಸಿನ ಒಳಗಣ್ಣಿನಿಂದ ಇಡೀ ಜಗತ್ತಿಗೆ ನಡೆದಾಡುವಂತ ದೇವರಾಗುವಂತ ಶಕ್ತಿ ಅವರಿಗಿತ್ತು. ಆ ಶಕ್ತಿ ನಿನ್ನಲ್ಲಿ ಐತಿ ಹುಲಿ. ಬೆಳೆ ಒಳ್ಳೇದಾಗ್ಲಿ, ಆ ಭಗವಂತನ ಆಶೀರ್ವಾದ ಇರ್ಲಿ, ತಂದೆ ತಾಯಿ ಆಶೀರ್ವಾದ ಸದಾ ಇರ್ಲಿ, ಒಳ್ಳೇದಾಗ್ಲಿ. Thank you.
Okay, ready, next song ನಮ್ಮ ಚೇತನ್ ಚವ್ಹಾಣ್ ಅವರು.
ಹಾ, ಹಾಗೆಲ್ಲ ಯಾರ ಅಣ್ಣ ಕಮೆಂಟ್ ಕೇಳಿದ್ರಲ್ಲಪ್ಪ, ಏನದ
Thank you sir. ಹಾ, ಇಲ್ಲ ಈ ತಡಿ ಹೇಳ್ತೇನೆ ನಾನು. ಬಾಬು ಅವರವರು, ಆ ಬಾಬು ಅವರು ಈ ಫೀಲ್ಡ್ಗೆ ಬರೋದಕ್ಕೆ ಮುಖ್ಯ ಕಾರಣ ಏನು?
ಚಿಗವ
ಏ ಬಾ
ಚಿಗವ ಚಿಗವ ಸರ್ ಒಂದ ಮಾತು ಹೇಳ್ಬಿಡ್ತೀನಣ್ಣ, ನನ್ನ ಅಂತ್ಯಕ್ಕೆ ಏನೂ ಇಲ್ಲ ಅಂತ ಬಿಟ್ಟು ಹೋದ್ಲ.
ಸಿಗವ.
ಬಿಟ್ಟು ಹೋದಕ್ಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಗ ಮಾ ಊರಾಗ ಎಟ್ಟ ತಿಂಡಿಲೆ ಮೇರೆ ತೋರಿಸುವ ಇವತ್ತು ಮರಗಾಕತ್ತಾಳಕಿ ಮೈಲಾರಿನ ಯಾಕೆ ಬಿಟ್ಟೆನ ಆವಾಗ ಅಂತ. ಹಂಗ ನಮ್ಮ ಹುಡುಗರು ಊರಾಗ ತಿಂಡಿಲೆ ಬೆಳ ತೋರಿಸ್ಬೇಕು. ಬಿಟ್ಟು ಹೋದಾಕಿ ಮುಂದನ ಬೆಳಿಬೇಕು, ಬಿಟ್ಟು ಹೋದಾಕಿ ಮುಂದೆ ನಾವು ಮತ್ತೆ ಏನೋ ಕಳ್ಕೊಂಡು ಅಡ್ಡಾಡ್ಬೇಕು.
ಶವಾಶ್ ಹುಲಿ. ಮೈಲಾರಿ ನನ್ನ ಉದ್ದೇಶ ಏನಪ್ಪಾ ಅಂತಂದ್ರ, ಆದ ಘಟನೆ ಬಿಟ್ಟು ಹೋದಕ್ಕೆ ಹತ್ತು ವರ್ಷದ ಮ್ಯಾಗ ಮಕ್ಕಳು ಕರ್ಕೊಂಡು ದೂರ ನಿಂತಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಅವ್ರು ಹೋಗ ಅನ್ಬೇಕು ಏನಂದ್ರ, ಮಮ್ಮಿ ಮಮ್ಮಿ ಇವನೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ ನೋಡತ್ತೆ.
ನೋಡ್ಯಾಳ್ರಿ
ಅ- ಅಲ್ಲ, ನಾವ್ ಎದಕ್ ಬಿಟ್ಟೋಗಿರ್ತೀವಿ? ನೀವು ಉದ್ಧಾರ ಆಗ್ಲಿ ಅಂತ ಬಿಟ್ಟೋಗಿರ್ತೀವಿ ನಾವು.
ಬೇಕಾದಾಗ ಮಾವ ಇಷ್ಟ, ಬೇಕಾದಾಗ ಮಾವ,
ಅಲ್ಲ, ಅವಾಗೆಲ್ಲ ನೀವು
ಬೇಕಾದಾಗ ಮಾವ,
ಬಿಟ್ಟಿರಿ ಬಿಟ್ಟಿರಿ ಮಾತುಗೊಮ್ಮೆ.
ಬೇಕಾದಾಗ ಮಾವ. ಏ ಮಾಮ, ಆಕೆ ಲಂಗ ಬಿಡ. ಏ
ಅಲ್ಲ, ಬಿಟ್ಟಿರಿ ಬಿಟ್ಟಿರಿ ಮಾತಿಗೊಮ್ಮೆ ಬಿಟ್ಟಿರಿ, ಬಿಟ್ಟು ಹೋಗ್ಯ ಬಿಟ್ಟೋಗಿರಿ. ಎದಕ್ ಬಿಟ್ಟೋಗಿರ್ತೀವಿ? ನೀವು ಉದ್ಧಾರ ಆಗ್ಲಿ.
ಎದಕ್ ಬಿಟ್ಟು ಹೋಗ್ಯಾಳ ಆಕಿ? ರೊಕ್ಕ ನೋಡಿ ಹೋಗ್ಯಾಳ, ಆಸ್ತಿ ನೋಡಿ ಹೋಗ್ಯಾಳ, ಕಟ್ಕೊಂಡ ಗಂಡಗ ನೌಕರಿ ಐತಂತ ಬಿಟ್ಟು ಹೋಗ್ಯಾಳ.
ಹಾ, ಅದಕ್ಕೆ ಹೇಳೋದು, ನಿಮ್ಮ ಅವನ ಸಿಕ್ಕ ಹುಡುಗ ಲಕ್ಕದ ತಿಳ್ಕೊ ತಿಳ್ಕೊಂಡ್ ಜೀವನ ಮಾಡ್ರಿ.
ಏ ಮನಸ್ಸು ನೋಡಿ ಲವ್ ಮಾಡ್ರಿ, ಪರ್ಸ್ ನೋಡಿ ಮಾಡೋದ್ ಬಿಡ್ರಿ.
ಅಲ್ಲ,
ಏ ಅಲ್ಲ ಅಲ್ಲ ಅವ ಅಲ್ಲ,
ಏಯ್ ಬ್ಯಾಟ್ರಿ ಕ್ಲಾಸ್ ಸುಮ್ಮನಿಲ್ಲ ನಡೆ.
ಏನಾಗ? ಕ-
ನಾವು ಬಡದ ಬಾಯಾಗ ಹಾಕೊಂಡೇನು ಕೂದಲ ಪಿನ್ನ ಮಾರೋರು ಬಂದಾರಿ.
ಅವ್ರ ಬಾಯಾಗ ಹಾಕೊಂತಿರ್ಬೋದು, ನಾ ತಿಂದು ಉಗುಳ್ತೀನಿ ಹೊಳ್ಳಿ.
ಅಲ್ಲ, ನನಗ ಮಾತಾಡಕ್ ಬಿಡ್ರಿ ಇಬ್ರು.
ಏನ್ ಅನಾಹುತದ್ಯೋ
ಅದಕ್ಕೆ ಬಿಡ್ಬೇಕು, ನಿಮ್ಮವ್ರು ನಿಮಗ್ ಬಿಟ್ಬಿಟ್ಟ ಇವತ್ತು ಹುಡುಗರ ಜೀವನ ಯಾರ ಮುಂದೆ ಹೇಳಲಾಗೈತೆ ನಮ್ಮ ಬಾಳೆ.
ನಿಮ್ಮ ಅವನು ಗುಡ್ಡೆ ಬಿಸ್ಕೆಟ್ ತಿನ್ನೋರಿಲ್ಲ, ಪಾರ್ಲೆ ಬಿಸ್ಕೆಟಿಗೆ ಬಂದಿವನು ಮೂವತ್ತು ರೂಪಾಯಿ ಪೇಕಲಲ್ಲಿ.
ಹಾ, ಹತ್ತತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಎರಡ್ ನೂರ ಎಪ್ಪತ್ತು ರೂಪಾಯಿ ಕ್ವಾಟ್ರ್ ಕುಡಿ ಮಕ್ಕಳ.
ಏ, shut up, shut up, shut up.
ಏಯ್ ಯಾಕೋ ಮೈಲಾರಿ
ಚುಪ್, ಏ ಚುಪ್.
ನೀನ್ ಶಟಪ್ಪ.
ಸಟ ಏಯ್ ನಾನು ಸೆಟಪ್ ಇಲ್ಲವ, ಸಣ್ಣ ಬಾಕ್ಸ್ ಐತ್ ನಮ್ದು, ಟಾಟಾ ಸ್ಕೈ ಐತ್ ನಮ್ಮ ಮನ್ಯಾಗ.
Shut up. ಅಲ್ಲ, ಯಾರಿಂದ ಉದ್ಧಾರ ಆಗದ್ದು? ಯಾರಿಂದ ನೀವು? ನಮ್ಮಿಂದ ಮತ್ ನಮಗ ಗುರ್ರ ಗುರ್ರ ಅಂತೀರಿ ನೀವು.
ಒಂದ್ ತಲೆಯಾಗಿಡುಗು, ಹುಡುಗರು ಮನಸ್ಸು ಮಾಡಿ ನಿಂತ್ರಂದ್ರ ನೀ ಗಂಡನ ಮನೆ ಎಲ್ಲ ಜೈಲ್ನಾಗಿದ್ರು ನೀನ್ ಜೀವನ ಹಾಳು ಮಾಡ್ಬೇಕಂದ್ರ ಎಲ್ಲದಕ್ಕೂ ರೆಡಿ ಇದ್ ಮಕ್ಕಳ.
ಶಬಾಷ್ ನಿಮ್ಮ ಅವನ
ಯಾಕೆ ಬಿಡ್ತೀವಿ ಹೇಳು?
ಯಾಕ?
ನಾ ಲವ್ ಮಾಡಿದ ಹುಡುಗಿ ನನ್ನ ಹಂತಕ್ಕಿದ್ರೆ ಚಂದ ಇರ್ತಾಳ ಇಲ್ಲ ಗೊತ್ತಿಲ್ಲ ದೋಸ್ತ, ಕೊಟ್ಟ ಮನ್ಯಾಗಾರ ನೆಟ್ಟಗ ಇರ್ಲಿ ಅಂತ ಸುಮ್ಮಿರ್ತೀವಿ ನಾವು. ನಿನ್ನ ಸರಿ ನಮಗೂ ಆಗ್ತಂಗಿರ್ತಾರ ಅನ್ನೋ ಒಂದ ಒಂದ ಕಾರಣಕ್ಕ ಲವ್ ಮಾಡಿದ ಹುಡುಗಿ ಬಿಟ್ಟು ಮತ್ತೆ ನನ್ನ ಬಾಯ್ ಬಾಳ ಸುಮಾರು
ತಿಳ್ಕೋ ತಿಳ್ಕೋ, ನಿಮ್ಮ ಅವನ ನಿಮ್ಮ ಮೇಕಪ್ಗಳು ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ ಹುಡುಗರು.
ಅಲ್ಲ, ಇನ್ನೊಬ್ಬಕ್ಕೆ ಯಾವಾಗ ಚಂದನಕ್ಕೆ ಸಿಕ್ಕಿರ್ಬೇಕು, ಅದಕ್ ಬಿಡ್ತೀರಿ ನೀವು.
ಲಾಕಪ್ ಇರುವಂತ ಕೈದಿಗಳ ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರ ಒಟ್ಟ ನಂಬೇಡ.
ಯಾರ ಯಾರ ಮೇಕಪ್ ಮಾಡ್ಕೊಂಡ್ರ ನಮ್ದು ಒರಿಜಿನಲ್ ಬ್ಯೂಟಿ ಲೇಡೀಸ್.
ಬರ್ತಾರಲ್ಲ
ಆದ್ರೂ ಪೆನ್ ಹತ್ತು ಬರ್ತೀರಿ ಈಗ ಕೋಡಿಗಳೇ.
ಅವಿ ಒರಿಜಿನಲ್ ಬ್ಯೂಟಿ ಸುಡಗಾಡಕ್ ಹೋಗಿದ್ ಹೆಣ, ತಲೆಯಾಗ ಹೋಗಿದ್ ಕೂದಲು ಯಾವತ್ತೂ ಹೊಳಿ ಬರಂಗಿಲ್ಲ.
ಮಾಮ ಹೇಳ್ತಾರೆ ಸರ್, ಒಂದ್ ಮಾತು ಹೇಳ್ತೀನ, ಮಗಳಿರ್ಬೋದು ಆದ್ರೆ ನೀನು ಗಂಡ್ಮಗದೇನೋ ಒಂದ್ ನೆನಪಿರ್ಲಿ, ಆಕಿಗೆ ಸಪೋರ್ಟ್ ಮಾಡಬೇಡ.
ಹಾ ಹೇಳ ಹೇಳ. ಹಾ ನಮ್ಮ ಅಪ್ಪದನ. ಹಾ
ಇಲ್ಲ ನೀ ಇಟ್ಟು ಹೇಳಿದ್ರು ಮೈಲಾರ ನಾ ಅಣ್ಣಾಗ ಡೌಟ್ ಬರತ್ತಿತ್ತು.
ನಾ ಹೌದಾ ಅಲ್ಲ ಆತ?
ಹಿಂಗಲ್ಲ, ನೀನು ಗಣಮಗ ನೆನಪು
ನೋಡ ಯಪ್ಪ, ನೀ ಹೇಳ ಅವನಿಗೆ.
ಏ ಮಾವ ಹೇಳ.
ಯಪ್ಪ ನೀ ಹೇಳು. ಯಪ್ಪ
ತೋರಿ ಚಪ್ಪಲ್ ತೋರಿ ತೋರಿ.
ಯಪ್ಪ ನೀ ಬೀಳ್ಬೇಡ, ಅವನಿಗೆ ಬೀಳ್ಸತ್ ನಾನು ನಿನಗೆ ಹೇಳೋಣ. ಯಪ್ಪ ಅವ ನನಗ ಬಾಳ ಬೇಡ ಭಯಕತನ, ಸ್ವಲ್ಪ ಹುಷಾರಿರ
ಹೇಗದ ನೋಡಿ, ಲಿಂಬೆ ತೋಟ ನಿಂಬೆ ತೋಟ ನಿಂದ್ರಸು ಬೆದರ್ ಗೊತ್ತಿಲ್ಲ.
ಅದ ಎರಡು ಸಾವಿರ ಚಾನ್ಸ್ ಕೊಟ್ಟು ನೋಡತ್ತ ಚಪ್ಪಲ್ ಕೈಯಾಗ ಕೊಟ್ಟು ಕೊಟ್ಟು
ಹೇಳ್ತೀನ.
ಏ ಅವಿ ತಡಿ, ಏ ಮಾಮ ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ.
ಮೂರನೇ ಸಲ ಹೊಡೆದೋಗು ಮಂದಿ.
ನಮ್ಮ ಲೇಡಿ ಟೈಗರ್ಸ್. ಏ ಚಪ್ಪಾಳೆ ಹೊಡ್ರಿ ಜೋರಾಗಿ.
ಏಯ್
ಕೇಳ್ತಲ್ಲ?
ಬಿಡ್ರಿ ಅವ್ ಬಿಡ್ರಿ.
ಇವ್ರು ಒಂದ್ ನಾಲ್ಕು ಮಂದಿ ಇಲ್ಲಿ ತಾಯಂದ್ರೆ ಇವ್ರು ಹೈಸ್ಕೂಲ ಕಾಲೇಜ್ ಹೋಗೋರ್ ಕೂತಾರ, ಇವ್ರು ಬಿಟ್ರೆ ಹಿಂದಿದ್ದಾರ ಸಂಬಂಧನೇ ಇಲ್ಲ ಅವ್ರು.
ಯಾಕ ನಿಮ್ಮ ಕಿವಿ ಕೇಳಿಲ್ಲ ಅಂದ್ರೆ ನಾವೇನ್ ಮಾಡೋಣ?
ಯಾರ ಚಪ್ಪಾಳೆ ಹೊಡಿದಿಲ್ಲ
ಹಾ
ಹಾ
ನಿಮ್ಮ ಮನೆ ದೇವ್ರ ಮ್ಯಾಗ ಆನಿ.
ಹೌದಾ? ಯಾರು ನೀವು ಚಪ್ಪಾಳೆ ಹೊಡಂಗಿಲ್ಲ ನೋಡ, ನಿಮ್ ನಿಮ್ ಲವರ್ ಮೇಲೆ ಆಡಿ.
ಏ ಅಣ್ಣ ಹೊಡಿಬೇಡ್ರಿ, ಸತ್ರು ಚಿಂತಿಲ್ಲ, ಅವ್ರಿದ್ದೆ ನಮಗ್ ಸುಖ ಮಾಡಿಲ್ಲ, ಆಟ ಹೊಡಿಬೇಡ್ರಿ,
ಸಾಯಿಲಿ ಇವ್ರು, ಇವ್ರು ಸಾಯಿಲಿ ಇವ್ರು.
ಅವಾಗಾರ ನಮಗ್ ನೆಮ್ಮದಿ ಅನ್ನೋದಿರುತ್ತೆ.
ಅವನು ಇವ್ರು ಹಿಂಗ್ ಕಷ್ಟ ಕೊಟ್ಟಿದ್ದಕ್ಕೆ ನಾವು ತಿಂಗಳಗಟ್ಲೆ ಊರು ಬಿಟ್ಟು ಬಿಟ್ಟು ಹೊರಗೊಂಟಿವಿ.
ಊರ್ ಬಿಟ್ಟಲ್ರಿ ಸರ, ಎಂಟು ದಿನ ಆತು ನಮ್ಮ ರಮೇಶ ಚಿಕ್ಕ ಪಡ್ಕುಲ್ ಸುಕ್ಕುಲ್ ಕುಡ್ಕೋತ ಕೂತಿರ್ತಾನ.
ಅಲ್ಲ ನಮಗ ನಮ್ಮನ್ನ ಬಿಟ್ರ ಗತಿ ಇರಂಗಿಲ್ಲ. ಎಟ್ರ ಹಾಡಾಡ್ತೀರ, ಎಟ್ರ ಹಾಡಾಡ್ತೀರ ನೀವು? ಹೋಯ್ ಹಾ ಹುಷಾರಿರ್ರಿ.
ನಾಳೆ
ಹೋಯ್
ಚಿಕ್ಕ ಪಡ್ಸಲ್ಗೆ ಪೋಲ ರಮೇಶ್ ಕುಡ್ದು ಕೂತಿರ್ತಾನ ನೋಡಿ, ತಮ್ಲೈನ್ ಬರ್ಬೇಕ ಈಗ ಆಯ್ತು ನೋಡೋಣ.
ಕೇಳ್ದ ರೊಕ್ಕ ಕೊಡ್ತೀವಿ. ಆ ನಿಮ್ ಕೈಗಿಲ್ಲ ಮನ್ಯಾಗ ಕೊಡ್ಸ್ಕೊಡ್ರಿ.
ಇವ್ರು ಎದ್ರ ಕಮ್ಮದಾರ,
ನಾವ್ ಎದ್ರ ಕಮ್ಮಿ ದೂರ್ರಿ, ಬೈಕ್
ಬೈಕ್ ಹೊಡಿತಾರ,
ಹಾ
ಹೊಡಿತೀವಿ, ಸೈಕಲ್ ಹೊಡಿತೀವಿ, ಟ್ರ್ಯಾಕ್ಟರ್
ಸೈಕಲ್ ಹೊಡಿತಾರ, ಟ್ಯಾಕ್ಟ್ರಿ ಹೊಡಿತಾರ,
ಹೊಡಿತಾರ
ಹೊಡಿತೀವಿ.
ಎಣ್ಣೆ ಹೊಡಿತಾರ.
ಹೊಡಿತಾರ, ಅದಕ್ಕೆ ರೇಟ್ ಇಟ್ಟಾಗಿ
ಏ ಅಮ್ಮ, ಇಲ್ಲ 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 ಇಲ್ಲ.
ಎಣ್ಣೆ ಎಣ್ಣೆ ತೊಗರಿಗೆ, ಏ ಅವಿ ನಾ ಹೇಳಿದ ತೊಗರಿಗೆ ನಿಂಬೆ ತೋಟಕ್ಕ ಎಣ್ಣೆ ಸಿಂಪಡಿಸ್ತಿರಿಲ್ಲ,
ಹಾ ಹತ್ತಿ ಹೊಡಿತೀವಿ.
ಹಾ ಹತ್ತಿ ಹೊಡಿತಿ,
ಹಾ ಹಾ ಹತ್ತಿ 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 ಗಿಡಕ್ ಹತ್ತಿ ಗಿಡಕ್.
ಹತ್ತಿ ಗಿಡ ಗಿಡದವ್ ನಾವು.
ಇಲ್ಲ ಈಗ ತೊಗರಿ ಗಿಡ ಅಟ್ಟೆ ನೋಡ್ರಿ, ಕಬ್ಬಿನ ತೋಟ ತೊಗರಿ ಗಿಡ ಅಟ್ಟೆ.
ಹಾ ಕಬ್ಬಿನ ಪಡ.
ಏ ತಡಿ, ಕಬ್ಬಿನ ಪಡ ನಿಮ್
ಅಣಬೇಡ ಅಣಬೇಡ.
ಅಪ್ಪ ಹೇಳ ಅವನಿಗೆ.
ಏ ಮಾಮ, ನೀ ಯಾ ಕಲಿಪ, ನೀ ಸೈಡ್ ಸರಿಪ.
ಯಪ್ಪ, ನೀ ನನಗಿದ್ರ ಧೈರ್ಯ, ನೀ ಇಲ್ಲೇ ನಿಂದ್ರು. ಅವ ಏನ್ ಮಾಡ್ತಾನ ನಾನು ನೋಡ್ತೀನಿ.
ಏನಿಲ್ಲ, ಅವಂಗ ನಿನಗ್ ಬೀಳುಗ ಜೀವನ್ ಬೀಳ್ತಾವ ಅಟೆ.
ನಮ್ಮ ಅಪ್ಪ ಹುಲಿ, ಟೈಗರ್ ಟೈಗರ್,
ಎಲ್ಲಿ ಮಗಳ ಬದಲಿ ಅಪ್ಪನೇ ಭಾವಕಕ್ಕನ ಯಾರಿಗೂ.
ಸಿಂಹ ಸಿಂಹ ಸಿಂಹ.
ಬಾಳ ತೆರಬೇಡಪ್ಪ ಮಾವ, ನಿಂದು ಸಿಂಹ ಗರ್ಜನೆ ನಿಂಬೆ ತೋಟದ ನೋಡಿನ ಮಾನ್ಯ.
ನಮ್ಮ ಅಪ್ಪನ ಬಗ್ಗೆ ಒಳಗಿಂದ ಗೊತ್ತಿಲ್ಲ ನಿನಗ.
ಓಕೆ, ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಲಕ್ಷ್ಮೀ ಬಿಜಾಪುರ ಅವರಿಗೆ, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳು. ಈಗ ಮತ್ತೆ ನಮ್ಮ ಹಿರಿಯ ಕಲಾವಿದರು ರಮೇಶ್ ಕುರುಬಗಟ್ಟಿ ಗುರುಗಳು ಈಗ. ಓಕೆ, ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ. ಮತ್ತೆ ಈಗ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ. ಹುಟ್ಟಿದ ಊರಿಗೆ ಹೋದರ.
ಸೌಂಡ್
ಎರಡು ನೂರ ಒಂದು ರೂಪಾಯಿ ಕಾಣಿಕೆಯನ್ನ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಅವರಿಗೆ ಕೊಟ್ಟಿದ್ದಾರೆ.
ಓಕೆ
ತುಂಬ ಹೃದಯದ ಅಭಿನಂದನೆಗಳು.
ಓಕೆ, ತುಂಬಾ ತುಂಬಾ ಧನ್ಯವಾದಗಳು.
ಇದು ಅಗಣ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಬಗ್ಗೆ ಅದ್ಭುತವಾಗಿರುವಂತಹ ಹಾಡು ಈಗ ಕಂಟಿನ್ಯೂ ಹಾಗೆ ಬಿಡೋಣ.
ಆಹಾ,
ಓಕೆ ಗುರುಗಳೇ, ಚಾಲ್ತಿ
ಓಕೆ, ಆಹಾ, ರಾಜ್ಯದಾಗ ಯತ್ನಾಳ.
ಅದಾಗಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ.
ಓಕೆ, ಬರ್ರಿ ಸರ್.
ಒಂದೇ ಒಂದೇ ಆಕ್ಚುಲಿ ಬೇರೆ ಸಾಂಗಿಗೆ ರೆಡಿ ಆಗಿದ್ರು ಅವರು.
ಪಾಳೆ ನಂಬರ್ ಹತ್ತು.
ನಿನ್ನ ಪಾಳೆ ನಂಬರ್ ಹತ್ತ.
Okay ready.
ಈಗ ಲಕ್ಷ್ಮಿ ಅವ್ರ ಪಾಳೆ, ಈ ಪಾಳೆ ಮುಗಿದಿಂದ ನಮ್ಮ ಪಾಳೆ. ಹಾ.
ಇದು ಆಗಣ ಇದು ಆಗಣ ಹಾಡಕಂದ್ರೆ ಲಕ್ಷ್ಮೀ ಪಾಳೆ ಸದ್ಯಕ್ಕೆ ನೆಕ್ಸ್ಟ್ ಈ ಒಂದು ಗೀತೆ ಆದ ತಕ್ಷಣ ಯಾವ್ದೋ ಒಂದು ಹೊಸ ಹಾಡ ಹಾಡ್ತೀನಿ ಅಂತ ಬಂದಳ, ಖಂಡಿತವಾಗಿ ಹಾಡ್ಸ.
ಹಾ,
ಹೊಸ ಹೊಸ ಹಾಡು ಯಾವುದು?
ಹಾಡ್ತೀನಿ ಆಮೇಲೆ.
ಓಕೆ, ಇದು ಕಲಾಸಿಂಚನ ಮೆಲೋಡಿ ತಂಡದ ಒಂದು ಕಾರ್ಯಕ್ರಮ ನಿಮ್ಮೆಲ್ಲರ ಜೊತೆಯಾಗಿ ಸತತ ಸಾಕಷ್ಟು ಈಗಾಗಲೇ ಮೂರು ಗಂಟೆ ಆಗಕ್ ಬಂದ್ರು ಕೂಡ ತಾವೆಲ್ಲ ಕುತ್ಕೊಂಡು ಎಂಜಾಯ್ ಮಾಡಕತ್ತೀರಿ, ಅದೇ ನಮ್ಮ ಖುಷಿ ವಿಷಯ ಅಂತ ಹೇಳ್ತಾ ಈಗ ಸಾಕಷ್ಟು ಮಂದಿ ನಮ್ಮ ಗೋಪಾಲ್ ಇಂಚಿಗೇರಿ ಯೂಟ್ಯೂಬ್ ಚಾನೆಲ್ ಒಳಗ ಬ್ಯಾಕ್ ಟು ಬ್ಯಾಕ್ ಕಮೆಂಟ್ಸ್ ಗಳು ಬಂದಿದ್ದಾವೆ. ಹೊಸ ಹೊಸ ಹಾಡುಗಳನ್ನು ಕೂಡ ಕೇಳಿದ್ರಿ. ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ಯಾದಿ ಮೇಲೆ ಸ್ಯಾದಿ ಅನ್ನುವಂತ ಹಾಡನ್ನು ಕೇಳಿದ್ರಿ. ಆಮೇಲೆ ಹತ್ತಿ ಚಿಲ್ಲಿ ಪ್ಲಾಟ್ ಅನ್ನುವಂತ ಹಾಡನ್ನು ಕೂಡ ಕೇಳ್ತಾ ಇದ್ರಿ ಸಿಕ್ಕಾಪಟ್ಟೆ ಜನ. Thank you sir. ಖಂಡಿತವಾಗಿಯೂ ಆ ಖಂಡಿತವಾಗಿ ಹಾಡೋಣ ಸರ್. ನಿಮ್ಮೆಲ್ಲರ ಪ್ರೀತಿ ಸದಾ ಕಾಲ ಹೀಗೆ ಇಲ್ಲ ಅಂತ ಹೇಳ್ತಾ ಅತಿ ಹೆಚ್ಚು ಬೇಡಿಕೆ ಇವೆರಡು ಹಾಡುಗಳದು ಖಂಡಿತವಾಗಿ ನಮ್ಮ ಮಹಿಳೆಯರವರು ತೆಗೆದುಕೊಂಡು ಬರ್ತಾರೆ ಅಂತ ಹೇಳ್ತಾ ಈಗ ಆ ವಿಶೇಷವಾಗಿರುವಂತಹ ಒಂದು ಹಾಡು, ಭಾರತ ದೇಶ ಇಡೀ ಪ್ರಪಂಚವೇ ಕಂಡಂತಹ ವಿಶೇಷವಾಗಿರುವಂತಹ ವ್ಯಕ್ತಿ ಅಂದ್ರೆ ನಮ್ಮ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು. ಇಡೀ ಪ್ರಪಂಚಕ್ಕೆ ಭಾರತದ ಶಕ್ತಿಯನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಒಂದು ಸಾಧನ ಮಾಡಿರುವಂತಹ ಸಾಧಕರು ನಮ್ಮ ಹೆಮ್ಮೆಯ ನರೇಂದ್ರ ಮೋದಿಜಿಯವರ ಅದ್ಭುತವಾಗಿರುವಂತಹ ಹಾಡನ್ನ ಹಾಡಿ ಇಡೀ ರಾಜ್ಯ ರಾಷ್ಟ್ರದಲ್ಲಿರುವಂತಹ ಕನ್ನಡಿಗರ ಮೆಚ್ಚುವಂತಹ ಹಾಡನ್ನ ಹಾಡಿ ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ರಮೇಶ್ ಕುರುಬಗಟ್ಟಿ ಸರ್ ಅವರಿಗೆ ಸಲ್ಲತ್ತೆ. Thank you ಗುರುಗಳೇ, thank you. Ready.
ಸಣ್ಣವಿದ್ದಾಗ ರೈಲ್ವೆ ನಿಲ್ದಾಣದಾಗ ಚಹಾ ಮಾರತಿತ್ತು.
ಸೀಟಿ ಹೊಡಿತಲ್ಲ, ಅದು ಏನ್ ಲಿಪ್ಸ್ ಬಿಡ್ಲಿ, ನಾಳೆ ಫಸ್ಟ್ ನಿಂದೆ ವಿಡಿಯೋ ನನ್ನ ಇನ್ಸ್ಟಾಗ್ರಾಮ್ ಅಪ್ಲೋಡ್ ಆಗೋದು. Okay, thank you. So okay, continue. Correct ಏನ್ ರೆಡಿ. ಓಕೆ, ಈಗ ಮತ್ತೆ ನಮ್ಮ ಓಕೆ ಹಿಂದೂ ಹುಲಿ ಎಂದೇ ಖ್ಯಾತಿಯಾಗಿರುವಂತಹ ಜನನಾಯಕರು, ಬಡವರ ಬಂಧುಗಳಾಗಿರುವಂತಹ, ಜೊತೆಗೆ ಅದು ಏನೇ ಇದ್ದರೂ ಕೂಡ ಉತ್ತರ ಕರ್ನಾಟಕದ ಒಂದು ದೊಡ್ಡ ಶಕ್ತಿಯಾಗಿರುವಂತಹ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಸರ್ ಅವ್ರಿಗೆ, ಅವ್ರ ಬಗ್ಗೆ ಸ್ವತಃ ನಮ್ಮ ಮ್ಯೂಸಿಕ್ ಮೈಲಾರಿ ಅವರೇ ಸಾಹಿತ್ಯವನ್ನು ಬರೆದು ಹಾಡಿರುವಂತಹ ಹಾಡ ಈಗಾಗಲೇ ಸಿಕ್ಕಾಪಟ್ಟೆ ವೈರಲ್ ಆಗೈತಿ. ಸೊ ಆ ಒಂದು ಗೀತೆ ಈಗ ನಿಮ್ಮೆಲ್ಲರ ಜೊತೆಗೆ ಕಮಿಟಿಯ ಅಪ್ಪಣೆಯ ಮೇರೆಗೆ ಈ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ವಿ, ಕೇಳಿ ಎಂಜಾಯ್ ಮಾಡಿ.
ಸೊ ಇದು ಮುಗಿದಿಂದ ಅನ್ನ.